ಇದು ನಮ್ಮ ನಾಡು.
ಇದು ನಮ್ಮ ನಾಡು, ಇದು ನಮ್ಮ ನಾಡು, ಇದು ನಮ್ಮ ನಾಡು, ಇದು ನಮ್ಮ ನಾಡು. ಇದು ನಮ್ಮ ನಾಡು, ಇದು ನಮ್ಮ ನಾಡು, ಇದು ನಮ್ಮ ನಾಡು, ಇದು ನಮ್ಮ ನಾಡು.
ಪ್ರೀತಿಯ JSS radio 91.2 FM ಕೇಳುಗರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಬಾನುಲಿ ಗೆಳತಿ ಕನ್ಯಾಕುಮಾರಿ. ಇಂದಿನ ನಮ್ಮ ಪರಂಪರೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕನಿಟ್ಟು ತೂಗಿದಾಕೆ ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಹಸುರನುಟ್ಟ ಬೆಟ್ಟಗಳಲ್ಲಿ ಮೊಲೆ ಹಾಲಿನ ಹೊಳೆಯ ನಿಳಿಸಿ ಬಯಲ ಹಸುರ ನಗಿಸಿದಾಕೆ ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಮನೆ ಮನೆಯಲ್ಲಿ ದೀಪ ಮೂಡಿಸಿ ಹೊತ್ತು ಹೊತ್ತಿಗೆ ಅನ್ನ ಉಣಿಸಿ ತಂದೆ ಮಗುವ ತಬ್ಬಿದಾಕೆ ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ. ಯಾಕೆ ನಾನಿವತ್ತು GS ಶಿವರುದ್ರಪ್ಪನವರ ಕಾವ್ಯದ ಸಾಲುಗಳನ್ನ ಹೇಳ್ದೆ ಅಂದ್ರೆ, ಮಹಿಳೆಯರ ಮಹತ್ವ ಬಹುಜನರಿಗೆ ಇವತ್ತು ತಿಳಿದಿಲ್ಲ. ಆದ್ರಿಂದ ಇಂದು ನಾವು ನಮ್ಮ ಪರಂಪರೆ ಕಾರ್ಯಕ್ರಮದಲ್ಲಿ ಮಹಿಳೆಯರ ಪಾತ್ರ, ಮಹಿಳೆಯರ ಮಹತ್ವ ಏನು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ತಿಳ್ಕೊಳ್ಳೋಣ ಅಂತ ಬಂದಿದ್ದೀವಿ. ಇವತ್ತು ಇದ್ರ ಬಗ್ಗೆ ನಮಗೆ ತಿಳಿಸ್ಕೊಡಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ ಮೈಸೂರು ಜಿಲ್ಲೆಯ ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆಯ ಉಪನ್ಯಾಸಕರಾದ ಶ್ರೀಮತಿ ನಳಿನಾಕ್ಷಿರವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ತೆ ಮೇಡಮ್ ಜಿ.
ಮೇಡಮ್, ಮೊದಲನೇದಾಗಿ ಕಲೆ ಮತ್ತು ಸಂಸ್ಕೃತಿ ಅಂದ್ರೇನು ಮ್ಯಾಮ್?
ಕಲೆ ಮತ್ತು ಸಂಸ್ಕೃತಿ ಇದ್ರ ಬಗ್ಗೆ, ಕಲೆ ಮತ್ತು ಸಂಸ್ಕೃತಿಯಲ್ಲಿ ಮಹಿಳೆ ಅಂತ ತಗೊಂಡಾಗ ಮೊದಲು ಕಲೆ ಅಂದರೆ ಏನು ಅಂತ ತಿಳ್ಕೊಳ್ಳೋಣ.
ಹಾಂ.
ಕಲೆ ಅಂದರೆ ಭಾವನೆಗಳ ಸೌಂದರ್ಯದ ಮತ್ತು ಸೃಜನಾತ್ಮಕ ಅಭಿವ್ಯಕ್ತಿಯನ್ನು ಕಲೆ ಅಂತ ಹೇಳ್ಬೋದು. ಅಂದರೆ ಚಿತ್ರ ಬಿಡಿಸೋದಿರ್ಬೋದು, ಹಾಡು ಹಾಡೋದಿರ್ಬೋದು, ನೃತ್ಯ ಮಾಡೋದಷ್ಟೇ ಅಲ್ಲ, ಆತ್ಮದ ಉಚ್ಚಾರ, ಆತ್ಮಶುದ್ಧಿಯ ಮಾಧ್ಯಮ ಮತ್ತು ನಮ್ಮ ಭಾವನೆಗಳ ಪ್ರತಿರೂಪ ಅಂತ ಹೇಳ್ಬೋದು ಕಲೆ ಅಂದರೆ. ಇನ್ನು ಸಂಸ್ಕೃತಿ ಅಂದರೆ ನಮ್ಮ ಜೀವನ ಶೈಲಿ, ಬದುಕಿನ ಮೌಲ್ಯಗಳು, ನೈತಿಕತೆ, ಹಬ್ಬಗಳು, ನೃತ್ಯ, ಸಂಗೀತ, ವಸ್ತ್ರಧಾರಣೆ, ನಮ್ಮ ಸಂಪ್ರದಾಯಗಳು, ಕಲೆ, ಭಾಷೆ, ಆಚರಣೆ ಇವೆಲ್ಲವೂ ಸಂಸ್ಕೃತಿಯ ಒಳಗೆ ಬರ್ತದೆ. ಅಂದರೆ ಈ ಸಂಸ್ಕೃತಿಯ ಹೃದಯದಲ್ಲಿರುವವಳೇ ಈ ಮಹಿಳೆ. ಮಹಿಳೆ ಸಂಸ್ಕೃತಿಯ ಪೋಷಕಿ ಅಂದರೆ ತಪ್ಪಾಗಲಾರ್ದು.
ಈ ಕಲೆ ಮತ್ತು ಸಂಸ್ಕೃತಿ ಇದರಲ್ಲಿ ಮಹಿಳೆಯ ಪಾತ್ರ ಏನು ಹಾಗಾದ್ರೆ?
ಈ ಕಲೆ ಮತ್ತು ಸಂಸ್ಕೃತಿಯಲ್ಲಿ ಮಹಿಳೆ ಬಗ್ಗೆ ಹೇಳೋದಾದರೆ, ಭಾರತೀಯ ಸಂಸ್ಕೃತಿಯಲ್ಲಿ ಮಹಿಳೆಯ ಸ್ಥಾನವು ಆದಿ ಕಾಲದಿಂದಲೂ ಸಹ ಅತ್ಯಂತ ಗೌರವನೀಯವಾಗಿದೆ. ಅಂದರೆ ಸಾಂಸ್ಕೃತಿಕ ಪರಂಪರೆಯಲ್ಲಿ ಮಹಿಳೆಯು ಶ್ರದ್ಧೆ, ಭಕ್ತಿ ಮತ್ತು ಸೌಂದರ್ಯದ ಪ್ರತೀಕವಾಗಿ ಅವಳನ್ನು ಗೌರವಿಸಲಾಗ್ತದೆ. ಮಹಿಳೆ ತನ್ನ ಸೃಜನಾತ್ಮಕ ನೈಪುಣ್ಯದಿಂದ ಮತ್ತು ಭಾವನಾತ್ಮಕ ಶಕ್ತಿಯಿಂದ ಬಹುಮುಖ್ಯ ಪಾತ್ರವನ್ನು ವಹಿಸ್ತಾಳೆ. ಸಾಹಿತ್ಯದಲ್ಲಾಗಿರ್ಬೋದು, ನೃತ್ಯದಲ್ಲಾಗಿರ್ಬೋದು, ಸಂಗೀತದಲ್ಲಿ, ಚಿತ್ರಕಲೆಯಲ್ಲಿ, ಛಾಯಾಚಿತ್ರ, ನಾಟಕ, ಶಿಲ್ಪಕಲೆ ಹೀಗೆ ಅನೇಕ ಕಲೆಗಳಲ್ಲಿ ಮತ್ತು ಚಿತ್ರರಂಗದ ಎಲ್ಲ ಕ್ಷೇತ್ರಗಳಲ್ಲಿಯೂ ಮಹಿಳೆಯ ಪಾತ್ರ ವಿಶಿಷ್ಟವಾಗಿದೆ. ಕಲೆ ಮತ್ತು ಸಂಸ್ಕೃತಿಯಲ್ಲಿ ಮಹಿಳೆ ಎಂಬ ವಿಷಯ ಭಾರತೀಯ ಪರಂಪರೆಯ ಆಳವಾದ ವಿಚಾರವಾಗಿದ್ದು, ಇತಿಹಾಸದಿಂದ ಇಂದಿನವರೆಗೆ ಮಹಿಳೆಯ ಪಾತ್ರ ದೊಡ್ಡದು. ಮಹಿಳೆ ಸೃಜನಾತ್ಮಕ ಸಂಕೇತವಾಗಿದ್ದಾಳೆ ಅಂದರೆ ತಪ್ಪಾಗಲಾರ್ದು. ಅಂದರೆ ಈಗ ಭಾರತೀಯ ಸಂಸ್ಕೃತಿಯಲ್ಲಿ ದೈವಿ ಶಕ್ತಿಯಾಗಿ ಪೂಜಿಸ್ತಾಳೆ. ಸರಸ್ವತಿಯನ್ನು ತೆಗೆದುಕೊಂಡ್ರೆ ವಿದ್ಯೆಯ ಪ್ರತಿರೂಪ, ಲಕ್ಷ್ಮಿಯನ್ನು ತಗೊಂಡ್ರೆ ಹಣ, ಶಕ್ತಿ ರೂಪದಲ್ಲಿ ದುರ್ಗೆ, ಹೀಗೆ ಮಹಿಳೆ ತನ್ನ ಸ್ಥಾನವನ್ನು ಗೌರವಯುತವಾಗಿ ಹೊಂದಿದಾಳೆ, ಪ್ರತಿನಿಧಿಸ್ತಾಳೆ ಅಂದರೆ ತಪ್ಪಾಗಲಾರ್ದು. ಇನ್ನು ಮಹಿಳೆ ತನ್ನ ಬದುಕಿನ ಮೌಲ್ಯವನ್ನು ಪ್ರತಿನಿಧಿಸ್ತಾಳೆ. ಬದುಕಿನ ಮೌಲ್ಯ ಅಂದ್ರೇನು? ತಾಳ್ಮೆ, ಸಹನೆ, ಪ್ರೀತಿ, ಈ ಮಾನವೀಯ ಮೌಲ್ಯಗಳನ್ನು ಬದುಕಿನ ಮೂಲಕ ಸಾರ್ತಾಳೆ. ಇವರ ಜೀವನವೇ ಒಂದು ಜೀವಂತ ಸಂಸ್ಕೃತಿ ಅಂತ ಹೇಳ್ಬೋದು. ಮಹಿಳೆ ಸಂಸ್ಕೃತಿ ಎಂಬ ಹೂವಿನ ಪ್ರತೀಕ. ಇವರಿಲ್ಲದೆ ಇದ್ದರೆ ಸಂಸ್ಕೃತಿಯ ಹರಿವು ಸ್ಥಗಿತವಾಗುತ್ತೆ. ಎಲ್ಲ ಮೌಲ್ಯಗಳನ್ನು ಸಂರಕ್ಷಿಸ್ತಾಳೆ ಈ ಮಹಿಳೆ. ಮೌಲ್ಯಗಳ ಬೆಳಕಾಗಿ ಮೌಲ್ಯಗಳ ಹೃದಯವುಳ್ಳವಳೇ ಈ ಮಹಿಳೆ. ಇತ್ತೀಚಿನ ದಿನಗಳಲ್ಲಿ ಮಹಿಳೆ ಎಲ್ಲ ರಂಗದಲ್ಲೂ ತನ್ನದೇ ಛಾಪನ್ನು ಮೂಡಿಸಿದಾಳೆ.
ಹಾಗಂದ್ರೆ ಆಕೆನ ಬರೀ ಸ್ತ್ರೀ ಅಂದ್ರೆ ಅಷ್ಟೇ ಸಾಕಾಗಲ್ಲ, ಇನ್ನು ಮಹತ್ವದ ಹೆಚ್ಚಿನ ಸ್ಥಾನವನ್ನ ಕೊಡಬಹುದು ಅಂತ ಹೇಳ್ತೀರಾ ಹಾಗಾದ್ರೆ?
ಹೌದು, ಮಹಿಳೆ ಸಂಸ್ಕೃತಿ ಮತ್ತು ಕಲೆಯ ಜೀವಂತ ಪ್ರತಿಬಿಂಬ ಅಂತ ಹೇಳ್ಬೋದು. ಸೃಜನಶೀಲೆ, ಈ ಹೆಣ್ಣು ಮಕ್ಕಳ ಆತ್ಮವಿಶ್ವಾಸ, ಚಿಂತನೆಗಳು, ಅವರ ಜೀವನ ಶೈಲಿ ಇವೆಲ್ಲವೂ ಸಹ ಸಂಸ್ಕೃತಿಯಿಂದ, ಅವಳ ನಡವಳಿಕೆಯಿಂದ ನಮಗೆ ವ್ಯಕ್ತವಾಗ್ತದೆ. ಮಹಿಳೆಯ ಮನಸ್ಸು ಮತ್ತು ಭಾವನೆ ಕಲೆ ರೂಪದಲ್ಲಿ ವ್ಯಕ್ತವಾಗುತ್ತೆ. ಮಹಿಳೆ ಕಲೆ ಮತ್ತು ಸಾಹಿತ್ಯದ ರೂಪಕಳವಳು. ಸಾಹಿತ್ಯದಲ್ಲಿ, ಸಂಗೀತ, ಜಾನಪದ ಕಲೆಗಳಲ್ಲಿ ಮಹಿಳೆಯ ಕೊಡುಗೆ ಅಪಾರ. ಇವುಗಳ ಮೂಲಕ ಸಂಸ್ಕೃತಿಯನ್ನು ಜೀವಂತವಾಗಿರಿಸ್ತಾಳೆ. ಇವಳು ಸಾಮಾಜಿಕ ಮೌಲ್ಯಗಳ ಹರಿಕಾರಳು ಅಂತಲೂ ಹೇಳ್ಬೋದು.
ಹೌದು. ಈಗ ಕೆಲವರ ಅಭಿಪ್ರಾಯದಂತೆ ಮಹಿಳೆ ಗೃಹಿಣಿ ಸಾಕು, ಹೊರಗಡೆ ಹೋಗಬೇಕು, ದುಡಿಬೇಕು ಅಥವಾ ಇನ್ನಿತರ ಕಾರ್ಯದಲ್ಲಿ ನಿರತಲಾಗೋ ಅವಶ್ಯಕತೆ ಇಲ್ಲ ಅವಳು ಅನ್ನೋ ವಾದನೂ ಕೆಲವ್ರು ಮಾಡ್ತಾರೆ. ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಮೇಡಮ್?
ನೋಡಿ, ಈಗ ಮಹಿಳೆ ಕೇವಲ ಮಹಿಳೆ ಗೃಹಿಣಿ ಅಷ್ಟೇ ಅಲ್ಲ, ಅವಳು ಕಲೆಗೂ ಜೀವವಾಗಿಸುವ ಶಕ್ತಿ ಅವಳಲ್ಲಿದೆ.
ಹ್ಞೂ ಹ್ಞೂ
ಅವಳು ಕಲಾವಿದೆ, ಕಾವ್ಯವನ್ನು ಸೃಜಿಸುವವಳು, ಸಂಗೀತದಲ್ಲಿ ಲೀನವಾಗೋಳು, ನೃತ್ಯದಲ್ಲಿ ನವಚೈತನ್ಯವನ್ನು ತರ್ತಕ್ಕಂಥವಳು.
ಹೌದು.
ಗೃಹಿಣಿಯಾಗಿ ಮಹಿಳೆ ಸಂಸ್ಕೃತಿಯ ಶಿಲ್ಪ. ಮನೆ ಮಾತ್ರವಲ್ಲ, ಸಮಾಜವೂ ಸಂತೋಷದಿಂದ ಬಾಳಬೇಕು ಅನ್ನತಕ್ಕಂಥ ಉದಾರ ಮನಸ್ಸಿನವಳೇ ಈ ಮಹಿಳೆ. ಕಲೆ ಮತ್ತು ಸಾಹಿತ್ಯದ ರೂಪಗಳಷ್ಟೇ ಅಲ್ಲ, ಸಂಗೀತ ಲೋಕದಲ್ಲಿ ಗಾಯನದಿಂದ ಹಿಡಿದು ಶಾಸ್ತ್ರೀಯ ಸಂಗೀತದವರೆಗೆ ಮಹತ್ವ ಸ್ಥಾನವನ್ನು ತೋರ್ದಾಳೆ. ನೋಡಿ, ಹಿಂದೆ ಮೀರಾಬಾಯಿ, ಅಕ್ಮಾದೇವಿ ಇವರೆಲ್ಲ ವಚನಗಳು ಮತ್ತು ಕೀರ್ತನೆಗಳ ಮೂಲಕ ಆತ್ಮಭಾವವನ್ನು ವ್ಯಕ್ತಪಡಿಸಿದ್ದಾರೆ. ನೃತ್ಯದಲ್ಲಿ ಭರತನಾಟ್ಯ, ಕೂಚುಪುಡಿ, ಒಡಿಸ್ಸಿ. ನೋಡಿ, ಹಿಂದೆ ದೇವದಾಸಿ ಪದ್ಧತಿಯಲ್ಲೂ ಸಹ ಕಲೆಗೆ ಮಹಿಳೆಯ ಅವಿಭಾಜ್ಯ ಭಾಗವಾಗಿದ್ದರು. ನೃತ್ಯ ಕೇವಲ ಶಾರೀರಿಕ ಅಭಿವ್ಯಕ್ತಿಯಲ್ಲ, ಭಾವನೆಗಳ ಸ್ಫೂರ್ತಿಯೂ ಹೌದು. ಚಿತ್ರಕಲೆ ಮತ್ತು ಶಿಲ್ಪಕಲೆಯಲ್ಲಿ ಮಹಿಳೆಯ ಪಾತ್ರ ಅದ್ವಿತೀಯ. ದೇವಿಯ ಕಲಾತ್ಮಕ ಚಿತ್ರಗಳು, ಈಗ ಉದಾಹರಣೆಗೆ ಹೇಳೋದಾದರೆ ಕೋಟೆಗಳಲ್ಲಿ, ದೇವಾಲಯಗಳಲ್ಲಿ ಕಾಣುವ ಮಹಿಳಾ ಶಿಲ್ಪಗಳು ಕಲೆ ಮತ್ತು ನೈಪುಣ್ಯದ ಸಾರ ತೋರುತ್ತೆ.
ಹ್ಞೂ ಹೌದು.
ಅಕ್ಕಮಾದೇವಿ, ವೈದೇಹಿ ಇವರು ಚಿಂತನಾ ಶಕ್ತಿಗೆ ದಾರಿ ತೋರಿದ್ದಾರೆ. ಮಹಿಳೆ ಕಲೆ ಮಾತ್ರವಲ್ಲ, ಸಾಮಾಜಿಕವಾಗಿ ಸಂಸ್ಕೃತಿಯ ಬೆಳವಣಿಗೆಯಲ್ಲೂ ಸಹ ಸಹಭಾಗಿಯಾಗಿದ್ದಾಳೆ. ಈ ಮಹಿಳೆ ನಮ್ಮ ಸಂಸ್ಕೃತಿಯಲ್ಲಷ್ಟೇ ಅಲ್ಲ, ತಾಯಿಯಾಗಿ, ಪತ್ನಿಯಾಗಿ, ಗುರುವಾಗಿ ಜೀವನದ ಹಲವಾರು ರೂಪಗಳಲ್ಲಿ ಮಹಿಳೆ ತನ್ನ ಮೌಲ್ಯಗಳ ಮೂಲಕ ಪೀಳಿಗೆಯಿಂದ ಪೀಳಿಗೆಗೆ ಅವಳು ಸಂಸ್ಕೃತಿಯನ್ನು ನಿರಂತರವಾಗಿ ಪ್ರಸ್ತುತ ಸಮಾಜದವರೆಗೂ ತೆಗೆದುಕೊಂಡೋಗೋಳೆ ಈ ಮಹಿಳೆ. ಆದ್ದರಿಂದ ಮಹಿಳೆಗೆ ಅದ್ವಿತೀಯ ಬೆಲೆ ಕಟ್ಟಲಾರದೆ ಇರತಕ್ಕಂಥ ಒಂದು ಸ್ಥಾನ ಇದೆ ಅಂತಂದರೆ ತಪ್ಪಾಗಲಾರ್ದು.
ಹೌದು. ತಪ್ಪಾಗಲಾರ್ದು. ಹೌದು. ಅಂದರೆ ನೀವು ಹೇಳ್ದಾಗೆ ಈಗ ನಾವು ದೇವಾಲಯಗಳಿಗೆ ಹೋದರೆ ಅಲ್ಲಿ ಹೆಚ್ಚಿನ ಕಲೆ ಮತ್ತು ಸಂಸ್ಕೃತಿ ಆಗಿರ್ಬೋದು ಅಥವಾ ನೃತ್ಯ ಪ್ರಕಾರಗಳಾಗಿರ್ಬೋದು, ನಾವು ಎಲ್ಲ ಶಿಲೆಗಳನ್ನು ನೋಡಿದ್ರೆ ಅಲ್ಲೆಲ್ಲ ಮಹಿಳೆ ಶಿಲೆಗಳೇ ಇರ್ತವೆ.
ಹೌದು, ಸೌಂದರ್ಯದ ಪ್ರತಿರೂಪ ಮತ್ತು ಕಲೆ ಆ ಕಲ್ಲುಗಳಲ್ಲಿ ಅರಳಿರ್ತಕ್ಕಂಥದ್ದು.
ಹೌದು ಹೌದು.
ಸೌಂದರ್ಯದ ಪ್ರತಿರೂಪವನ್ನು ಅದು ತುಂಬ ನೈಜವಾಗಿ ಅಲ್ಲಿ ನಾವು ಶಿಲ್ಪಕಲೆಗಳ ಮೂಲಕ ಮಹಿಳೆಯರ ಒಂದು ರೂಪ, ಇದನ್ನು ನೃತ್ಯದ ಭಂಗಿಗಳನ್ನು ನಾವು ಬೇಲೂರು ಹಳೆಬೀಡು ನೋಡಿದ್ರೆ ಸಾಕು, ಅಲ್ಲಿ ಕೆತ್ತನೆಗಳ ಮೂಲಕ, ದೇವಿ ದೇವತೆಗಳ ಕೆತ್ತನೆಗಳ ಮೂಲಕ ಕಲೆ ಹೇಗೆ ಹರಡಿದೆ ಅನ್ನತಕ್ಕಂಥದ್ದು ನಮಗೆ ಗೊತ್ತಾಗ್ತದೆ.
ಹೌದು. ಎಷ್ಟು ಮಹತ್ವ ಇತ್ತು ಅಥವಾ ಎಷ್ಟು ಪ್ರಾಮುಖ್ಯತೆ ಇತ್ತು ಮಹಿಳೆಗೆ ಅಂದಿನ ಕಾಲದಿಂದಲೂ ಈ ಕಲೆ ಮತ್ತು ಸಂಸ್ಕೃತಿಯಲ್ಲಿ ಅನ್ನೋದು ಬಿಂಬಿತವಾಗ್ತದೆ. ಹಾಗೇನೆ ಈಗ ಕಲೆ ಮತ್ತು ಸಂಸ್ಕೃತಿಯಲ್ಲಿ ಮಹಿಳೆ ಸಾಧನೆ ಮಾಡಬೇಕಾದ್ರೆ ಅದಕ್ಕೆ ಕುಟುಂಬದ ಸಹಕಾರ ಯಾವ ರೀತಿಯಾಗಿರಬೇಕು?
ಹೌದು, ಈಗ ಕಲೆ ಮತ್ತು ಸಂಸ್ಕೃತಿಯ ಬೆಳವಣಿಗೆಯಲ್ಲಿ ಮನೆಯವರು ಪ್ರತಿಯೊಬ್ಬರು ಸಹ ಸಹಕಾರ ಕೊಡಬೇಕು. ಈಗ ಉದಾಹರಣೆ, ಮನೆಯಲ್ಲಿ ಅವಳು ತಾಯಿಯಾಗಿ ಇರ್ತಾಳೆ, ಪತ್ನಿಯಾಗಿರ್ತಾಳೆ, ಮತ್ತು ಗುರುವಾಗಿರ್ತಾಳೆ. ಅವಳು ಒಂದು ಮನೆ ಕಲೆಯ ಒಂದು ಪ್ರತಿರೂಪವಾಗಿರ್ತಾಳೆ, ಸಂಸ್ಕೃತಿಯ ಒಂದು ಪ್ರತಿರೂಪವಾಗಿರ್ತಾಳೆ. ಪ್ರತಿಯೊಬ್ಬರೂ ಸಹ ಸಮಾನವಾದ ಸ್ಥಾನಮಾನವನ್ನು, ಸಹಕಾರವನ್ನು ಕೊಟ್ಟರೆ ಅವಳಲ್ಲಿ ಸುಪ್ತವಾಗಿ ಅಡಗಿರ್ತಕ್ಕಂಥ ಒಂದು ಪ್ರತಿಭೆಯನ್ನು ಹೊರತರಲಿಕ್ಕೆ ಮನೆಯವರೆಲ್ಲರ ಸಹಕಾರ ಬೇಕೇ ಬೇಕಾಗ್ತದೆ. ನಮ್ಮ ನೋಡಿ, ಒಂದು ಉದಾಹರಣೆ ಸೀತೆ ಆಗಿರ್ಬೋದು, ದ್ರೌಪದಿಯಾಗಿ, ಗಾರ್ಗಿ, ಇವರೆಲ್ಲ ಪುರಾಣಗಳಲ್ಲಿ ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಅಂದರೆ ಮಹಿಳೆ ಧೈರ್ಯ, ನಿಷ್ಠೆ, ಬುದ್ಧಿಮತ್ತೆ, ತ್ಯಾಗದ ಸಂಕೇತವಾಗಿ ನಿಲ್ತಾಳೆ ಅಂತಂದರೆ ನಾವು ಒಪ್ತಿರಲ್ವಾ? ಅದು ನಿಜ ಅಲ್ವಾ?
ಹೌದು, ಖಂಡಿತ. ಖಂಡಿತ ಖಂಡಿತ.
ಹಾಗೆ ಸಮಾಜದಲ್ಲಿ ಮಹಿಳೆಯ ಪಾತ್ರ ಅದ್ವಿತೀಯ. ಕೇವಲ ಮನೆಯಲ್ಲಿರೋ ಪಾತ್ರವಲ್ಲ, ಅವಳು ಸಂಸ್ಕೃತಿಯ ಬೆಳಕು ಅಂತ ಹೇಳಿ ನಾನು ತುಂಬ ನಂಬ್ತೀನಿ. ಅವಳಿಗೆ ಅಷ್ಟು ಪ್ರೋತ್ಸಾಹವನ್ನು ಕೊಟ್ಟರೆ, ಎಷ್ಟು ಪ್ರೋತ್ಸಾಹವನ್ನು ಕೊಡ್ತಾರೋ ಅಷ್ಟು ಸಂಸ್ಕೃತಿ ಬೆಳೆಯುತ್ತೆ, ಮನೆ ಬೆಳೆಯುತ್ತೆ, ಸಮಾಜ ಬೆಳೆಯುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಹೌದು, ಖಂಡಿತ. ಈಗ ಹೇಗೆ ಹೇಳ್ತಾರೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಅಂದ ಹಾಗೆ, ನೀವು ಮನೆಯಲ್ಲಿ ಆ ಮಹಿಳೆ ಯಾವುದೋ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಬೇಕು ಅಂತಾದರೆ ನೀವು ಒಂದು ಸ್ವಲ್ಪ ಸಹಕಾರ ಕೊಟ್ಟರೆ, ಆಕೆ ಬೆನ್ನು ತಟ್ಟಿದ್ರೆ ಆಕೆ ಎಲ್ಲೋ ಹೋಗಿ ನಿಲ್ತಾಳೆ. ಏನೋ ಸಾಧನೆ ಮಾಡಿ ಎಲ್ಲೋ ಇದ್ದ ಯಾವುದೋ ಒಂದು ಕುಗ್ರಾಮದಲ್ಲಿದ್ದವಳು ದೇಶದಲ್ಲಿ ಹೆಸರು ಮಾಡೋ ಅಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಕುಟುಂಬದ ಸಹಕಾರ ತುಂಬ ಮುಖ್ಯ ಆಗಿರುತ್ತೆ ಆಗ.
ಹೌದು, ಅವ್ರ ಸಹಕಾರ ಇಲ್ದಿದ್ರೆ, ಅವಳು ಸಹಕಾರ ಇಲ್ಲದೆ ಒಂದು ರೀತಿ ಸಾಧನೆ ಮಾಡ್ತಾಳೆ. ಆದರೆ ಸಹಕಾರನೂ ಕೊಟ್ಟರೆ ಅವಳು ಸೌಟನ್ನು ಹಿಡಿಯತಕ್ಕಂಥದ್ದು, ದೇಶವನ್ನು ಆಳತಕ್ಕಂಥ ಒಂದು ಧೈರ್ಯವೂ ಅವಳಲ್ಲಿದೆ ಅಂತ ಹೇಳ್ಬೋದು.
ಅದೇ. ಹಾಂ, ಹೌದು. ಹಾಂ.
ಹಾಗೆ ಪ್ರಸ್ತುತ ಸಮಾಜದಲ್ಲಿ ಮಹಿಳೆ ಶಿಕ್ಷಣ ಕ್ಷೇತ್ರದಲ್ಲಿ ಮುಂದೆ ಇದ್ದಾಳೆ, ಉದ್ಯೋಗದಲ್ಲಿ ಮನೆಯನ್ನು ಸಹ ಕಾಪಾಡ್ತಾಳೆ, ಮತ್ತು ಅಲ್ಲಿ ಉದ್ಯೋಗದಲ್ಲೂ ಒಂದು ಒಳ್ಳೆಯ ಹೆಸರನ್ನು ತೆಗೆದುಕೊಂಡಿದ್ದಾಳೆ.
ಹ್ಞೂ. ಹೌದು. ಹ್ಞೂ. ಹ್ಞೂ.
ರಾಜಕಾರಣದಲ್ಲಿ, ವಿಜ್ಞಾನ, ತಂತ್ರಜ್ಞಾನ ಮುಂತಾದ ಕ್ಷೇತ್ರದಲ್ಲೂ ಸಹ ಅವಳು ಬೆಳಗ್ತಾ ಇದ್ದಾಳೆ.
ಓಹ್!
ಆ ಬೆಳಕಿನಲ್ಲಿ ಸಂಸ್ಕೃತಿಯನ್ನು ಜೀವಂತವಾಗಿಡ್ತಾ ಇದ್ದಾಳೆ ಈ ಮಹಿಳೆ.
ಹೌದು.
ಸಮಾಜದ ಒಂದು ಉದ್ಧಾರದ, ಸಮಾಜದ ಅಭಿವೃದ್ಧಿಗೆ, ಸಮಾಜದ ಏಳಿಗೆಗೆ ಮಹಿಳೆಯ ಪಾತ್ರ ಅದ್ವಿತೀಯ. ಮತ್ತು ಮಹಿಳೆ ತಾತ್ವಿಕತೆಯ, ಸಹನಶೀಲತೆಯ, ಮೌಲ್ಯಾಧಾರಿತ ಬದುಕಿನ ಛಾಯೆ ಮಹಿಳೆ.
ಹ್ಮ್.
ಆದ್ದರಿಂದ GSS ಹೇಳ್ತಾರೆ, ಸ್ತ್ರೀ ಅಂದರೆ ಅಷ್ಟೇ ಸಾಕೆ.
ಅಷ್ಟೇ ಸಾಕೆ.
ನಮಗೆ ಸಂಚೀವನ್ನಮ್ಮ ಒಂದು ಮಾತನ್ನು ಹೇಳ್ತಾರೆ, ಪೆಣ್ಣು ಪೆಣ್ಣೆಂದೇಕೆ ಗೀಳುವಿರಿ ಕಣ್ಣು ಕಾಣದ ಗಾವಿದರ. ಅಂದರೆ ಹೆಣ್ಣಿನ ಮಹತ್ವವನ್ನು ಆ ಕಾಲದಲ್ಲೇ ಮಹಿಳೆ ಬಗ್ಗೆ ವರ್ಣನೆಯನ್ನು ನಾವು ನೋಡಿರ್ತೀವಿ, ಕೇಳಿದ್ದೀವಿ, ಈಗಲೂ ಸಹ ಅವಳ ಬಗ್ಗೆ ಓದ್ತಾನೂ ಇದ್ದೀವಿ.
ಹ್ಮ್. ಹ್ಮ್. ಹೌದು. ಹ್ಮ್.
ಮಹಿಳೆ ಬೆಲೆ ಕಟ್ಟಲಾರದ ಒಂದು ಅಮೂಲ್ಯವಾದ ರತ್ನ.
ಹೌದು.
ಯಾರ ಮನೆಯಲ್ಲಿ ಮಹಿಳೆ ಇದ್ದಾಳೋ, ಸ್ತ್ರೀ ಇದ್ದಾಳೋ, ಅವರು ಕೋಟಿಗೆ ಸಮಾನ.
ಹೌದು.
ಅದರಿಂದ ಅವಳು ಸಮಾಜದ ಕಣ್ಣು, ಸಂಸಾರದ ಕಣ್ಣು ಅಂತಂದರೆ ತಪ್ಪಾಗಲಾರ್ದು. ಹೆಣ್ಣು ಸಂಸಾರದ ಕಣ್ಣು ಅಂತಲೂ ಹೇಳ್ಬೋದು.
ಕಣ್ಣು. ಹೌದು. ಪ್ರಸ್ತುತದಲ್ಲಿ ನೋಡ್ಬೋದಾದ್ರೆ ಈ ಮಹಿಳೆ ಕಲೆ ಮತ್ತು ಸಂಸ್ಕೃತಿಗೆ ಪೋಷಣೆನೂ ಮಾಡ್ತಾಳೆ, ಮನೆಯನ್ನ ನಿಭಾಯಿಸ್ತಾಳೆ. ಎರಡೂ ಒಂದು ಅವಿಭಾಜ್ಯ ಅಂಗದಂತೆ ಆಗಿದೆ. ಅದು ಇನ್ನಷ್ಟು ಪ್ರೇರಿತವಾಗಬೇಕು ಅಂದರೆ ಅದು ಯಾವ ರೀತಿ ಸಮತೋಲನವಾಗಿ ನೋಡ್ಕೊಳ್ಬೇಕು ಅಂತ ಯಾವ ರೀತಿ ಕಾರ್ಯನಿರ್ವಹಿಸ್ತಾ ಇದ್ದಾಳೆ ಹೆಣ್ಣು ಈಗ?
ಏನಿಲ್ಲ, ಅವಳು ದುಡಿಯುವ ಮಹಿಳೆಯ ಬದುಕು ಹಸನಾಗಬೇಕಾದ್ರೆ ಆಕೆಯೊಡನೆ ಸಹಬಾಳ್ವೆ ನಡೆಸ್ತಾ ಇರ್ತಕ್ಕಂಥ ಪುರುಷ ಆಕೆಗೆ ತನಗೇನು ಸೌಲಭ್ಯ ಇದೆಯೋ, ಸ್ವಾತಂತ್ರ್ಯ ಇದೆಯೋ ಅಂತಹ ಸೌಲಭ್ಯವನ್ನು, ಸವಲತ್ತುಗಳನ್ನು ಮಹಿಳೆಗೆ ಕೊಟ್ಟಾಗ ಅದು ಸಾಧ್ಯತೆ ಆಗ್ತದೆ ಅಂತ ನನ್ನ ಭಾವನೆ.
ಹ್ಮ್. ಹಾಂ. ಹಾಂ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಅಂದರೆ ಸಮಾನವಾಗಿ ಅದನ್ನು ಒಪ್ಕೊಳ್ಬೇಕು.
ಹೌದು. ಹ್ಮ್.
ನನಗೆ ಎಷ್ಟು ಸ್ವಾತಂತ್ರ್ಯ ಇದೆಯೋ ಮಹಿಳೆಗೂ ಅಷ್ಟೇ ಸ್ವಾತಂತ್ರ್ಯವನ್ನು ಕೊಡಬೇಕು.
ಆಕೆಗೂ ಅಷ್ಟೇ. ಹ್ಮ್.
ಅವಳದು ಒಂದು ಜೀವನ, ಅವಳದು ಒಂದು ಬದುಕು, ಅವಳದು ಒಂದು ಕನಸು, ಅವಳದು ಒಂದು ಆಸೆ, ಇವೆಲ್ಲವಕ್ಕೂ ನಾನು ಸಹಕಾರ ನೀಡಬೇಕು ಅನ್ನೋ ಭಾವನೆ ಯಾವ ಪುರುಷರಲ್ಲಿರುತ್ತೋ ಆಗ ಮಹಿಳೆ ಇನ್ನೂ ಉತ್ತಮವಾದ ಸಾಧನೆ ಮಾಡ್ತಾಳೆ ಅಂತ ನನ್ನ ಅನಿಸಿಕೆ.
ಹೌದು. ಹ್ಮ್. ಹೌದು. ಆಕೆಗೆ ಸೇಫ್ಟಿ ವಾಲ್ ಥರ ಇದ್ದರೆ ಒಬ್ಬ ಪುರುಷ ಕೇವಲ ಸಾಧನೆ ಅಲ್ಲ, ಆಕೆ ಎಲ್ಲೋ ಎತ್ತರದ ಸ್ಥಾನಕ್ಕೆ ತನ್ನ ಜೊತೆಗೆ ತನ್ನ ಕುಟುಂಬವನ್ನು ಮೇಲೆತ್ತಿ ನಿಲ್ತಾಳೆ ಆಕೆ ಅನ್ನೋದು.
ಹೌದು, ಈಗ ಹೇಳಿ.
ಹ್ಮ್.
ಹೌದು, ಈಗ ಮನು ಒಂದು ಮಾತು ಹೇಳ್ತಾರೆ, ಯತ್ರ ನಾರ್ಯಸ್ತು ಪೂಜ್ಯತೆ ರಮತೆ ತತ್ರ ದೇವತಃ.
ಹ್ಮ್. ಹ್ಮ್.
ಎಲ್ಲಿ ಸ್ತ್ರೀ ಗೌರವಿಸಲ್ಪಡ್ತಾಳೋ ಅಲ್ಲಿ ದೇವತೆಗಳಿರ್ತಾರೆ ಅಂತ ಆ ಕಾಲದಲ್ಲೇ ಹೆಣ್ಣಿನ ಬಗ್ಗೆ, ಮಹಿಳೆ ಬಗ್ಗೆ ಹೇಳಿದಾಗ ಅದು ಇವತ್ತಿಗೂ ಅದು ಪ್ರಸ್ತುತ ಸಮಾಜದಲ್ಲಿ ಅನ್ವಯಿಸುತ್ತೆ ಅಲ್ವಾ?
ಹೌದು. ಖಂಡಿತವಾಗ್ಲು. ಹ್ಮ್.
ಹೌದು, ಅದಕ್ಕೆ ನಾವು ಮಹಿಳೆಯರಿಗೆ ಗೌರವವನ್ನು ಕೊಡಬೇಕು, ಅವಳಿಗೂ ಸಮಾನವಾದ ಸ್ಥಾನವನ್ನು ಕೊಡಬೇಕು, ಅವಳ ಕಲೆಗೆ ಸಂಸ್ಕೃತಿಗೆ ಪ್ರೋತ್ಸಾಹವನ್ನು ನೀಡಬೇಕಾದ ನಾವುಗಳು ಅಂತ ಹೇಳ್ತೇನೆ.
ಹೌದು. ಕಲೆ ಮತ್ತು ಸಂಸ್ಕೃತಿ ಅನ್ನೋದಲ್ಲಿ ಸಂಪ್ರದಾಯದ ವಿಚಾರದಲ್ಲೂ ಮಹಿಳೆ ತುಂಬ ಜವಾಬ್ದಾರಿಯನ್ನು ನಿರ್ವಹಿಸ್ತಾಳೆ. ಅದು ಎಷ್ಟು ಪರಿಪೂರ್ಣವಾಗ್ತದೆ ಒಂದು ಕುಟುಂಬದಲ್ಲಿ, ಎಷ್ಟು ಸಹಾಯಕವಾಗ್ತದೆ ಅದು ಕುಟುಂಬದಲ್ಲಿ ಅನ್ನೋದು.
ಹೌದು, ಸಾಂಪ್ರದಾಯಿಕವಾಗಿ ಅಂತಂದರೆ ಈಗ ಮನೆಯನ್ನು ಎಲ್ಲ ಹಂತದಲ್ಲಿ ಅವಳು ನೋಡ್ತಾ ಇರುವಾಗ ಅಲ್ಲಿ ಹಿರಿಯವರು ಬರ್ತಾರೆ, ಅತಿಥಿಗಳು ಬರ್ತಾರೆ, ಅವರ ಅತಿಥಿಗಳ ಸತ್ಕಾರ ಆಗಿರ್ಬೋದು, ಹಿರಿಯರ ಗೌರವ ಆಗಿರ್ಬೋದು, ಮತ್ತು ಮಕ್ಕಳ ಲಾಲನೆ ಪಾಲನೆ, ಗಂಡನ ಪ್ರೀತಿ, ಇವೆಲ್ಲವೂಗೆ ಅವಳಿಗೆ ಅವಲಂಬಿತವಾಗಿರ್ತದೆ. ಅದನ್ನು ಸಮಾನವಾಗಿ ಅವಳು ಎಲ್ಲವನ್ನೂ ನಿಭಾಯಿಸ್ತಕ್ಕಂಥ ಚಾತುರ್ಯತೆ ಮತ್ತು ಶಕ್ತಿ ಅವಳಲ್ಲಿದೆ. ಅಂತಹ ಒಂದು ಸಂಯಮಿ, ತ್ಯಾಗಮಯಿ, ಪ್ರೇಮಮಯಿ ಮತ್ತು ಮಮತಾಮಯಿ ಆ ಮಹಿಳೆ ಹೆಣ್ಣೆ.
ಹೌದು. ಹೌದು. ತಾಯಿ ಇಲ್ಲದೆ ಇದ್ರೆ ಮನೆಯಲ್ಲಿ ಅತಿಥಿಗಳು ಬಂದುಬಿಟ್ರೆ ಮನೆಯಲ್ಲಿ ಹೆಂಗೆ ಉಪಚಾರಗಳು ನಡೆಯಲ್ಲ, ಎಷ್ಟು ಗಲಿಬಿಲಿ ಉಂಟಾಗ್ತದೆ ಅನ್ನೋದ್ರಲ್ಲೇ ಗೊತ್ತಾಗುತ್ತೆ ಮಹಿಳೆ ಎಷ್ಟು ಪಾತ್ರ ವಹಿಸ್ತಾಳೆ ಇಂಥದ್ರಲ್ಲಿ ಅಂತ.
ಹೌದು ಹೌದು
ಅತಿಥಿ ದೇವೋಭವ ಅನ್ನೋದು ಈ ಸಂಪ್ರದಾಯ ನೋಡಿ ಆ ಸಾಲು ಬಂತು ಅಂದ್ರೂ ತಪ್ಪಾಗ್ಲಾರ್ದು ಅಲ್ವೇ?
ಹೌದು, ಹೆಣ್ಣಿಗೆ ತುಂಬ ಮಹತ್ವ ಇದೆ. ಯಾಕೆಂದರೆ ಒಂದು ಗೃಹಿಣಿ ಆದರ್ತಕ್ಕಂಥವಳು ಅವಳು ಡಾಕ್ಟರು ಹೌದು, ಮನೆಯಲ್ಲಿ ಯಾವ ರೀತಿ ಕೆಲಸ ಮಾಡ್ತಾಳೆ ಅಂದರೆ ಅದು ವರ್ಣಿಸೋಕ್ಕೆ ಆಗೋದಿಲ್ಲ.
ಹೌದು.
ಅವಳು ಪ್ರತಿಯೊಂದು ಹಂತ ಹಂತದಲ್ಲಿ ಎಲ್ಲ ಒಂದು ಮನೆಯ ಎಲ್ಲರನ್ನೂ ಮತ್ತು ಎಲ್ಲರನ್ನು ಸಮಾನವಾಗಿ ನೋಡ್ಕೊಳ್ಳತಕ್ಕಂಥ ಗುಣ, ಎಲ್ಲರ ಒಂದು ಆರೋಗ್ಯವನ್ನು ನೋಡ್ಕೊಳ್ಳತಕ್ಕಂಥ ಗುಣ, ಬರೀ ಕೇವಲ ಮನೆ ಅಷ್ಟೇ ಅಲ್ಲ, ಅವಳು ಬೆಳೆಯೋಕ್ಕೆ ಸಾಧ್ಯ ಇದೆ.
ಹ್ಮ್.
ಸಮಾಜವನ್ನು ಬೆಳೆಸ್ತಕ್ಕಂಥ ಉತ್ತಮವಾದ ಚಿಂತನೆಗಳನ್ನು, ಉತ್ತಮವಾದ ಮೌಲ್ಯಗಳನ್ನು ಕಲಿಸ್ತಕ್ಕಂಥವಳು ಹೆಣ್ಣು ಅಂದರೆ ಸ್ತ್ರೀ ಅಂದರೆ ಮಹಿಳೆ.
ಹೌದು. ಹ್ಮ್.
ಅದರಿಂದ ನಿಜವಾಗ್ಲೂ ಆ ಹೆಣ್ಣಿಗೆ ಒಂದು ಸ್ಥಾನವನ್ನು ನಾವೆಲ್ಲರೂ ಕೊಡಬೇಕು ಅಂತ ಅನ್ನಿಸ್ತದೆ. ನೋಡಿ, ಹಿಂದೆ ಓಬವ್ವ ಆಗಿರ್ಬೋದು, ಕಿತ್ತೂರು ಚೆನ್ನಮ್ಮ ಆಗಿರ್ಬೋದು, ಸೀತಾಮಾತೆ ತಗೊಂಡ್ರೆ ಸೀತೆ ತನ್ನ ರಾಮನ ಜೊತೆಗೆ ಹೋದ್ಲು.
ಹೌದು.
ಅಂದರೆ ರಾಮ ತಂದೆಯ ಮಾತನ್ನು ಪರಿಪಾಲಕನಾದ.
ಪಾಲನೆ ಮಾಡಿ. ಹೌದು.
ಅದೇ ರೀತಿ ತನ್ನ ಪತಿಯನ್ನ ಮಾತನ್ನು ಕೇಳಿಕೊಂಡು ಮತ್ತೆ ಅವಳು ಸಹಧರ್ಮಿಣಿಯಾಗಿ ಕಾಡಿಗೆ ಅವಳು ಹೊರಟೋದ್ಲು.
ಹೌದು. ಹೌದು. ಹ್ಮ್.
ಅಂದರೆ ನಾವು ಹಿಂದಿನ ಇತಿಹಾಸವನ್ನು ನೋಡಿದಾಗ, ಪೌರಾಣಿಕ ಕಥೆಗಳನ್ನು ನೋಡಿದಾಗ ಗಂಡಿನ ಸರಿಸಮನಾಗಿ ಹೆಣ್ಣು ಸಹ ಅವಳು ತನ್ನ ಪಾತ್ರವನ್ನು ವಹಿಸಿದಾಳೆ ಅಂಥೇಳಿ ನನಗೆ ಅನಿಸುತ್ತೆ. ಅದರಿಂದ ಮಹಿಳೆ ಅವಳಿಗೆ ಬೆಲೆ ಕಟ್ಟಲಾರದೆ ಇರತಕ್ಕಂಥ ಒಂದು ಮುತ್ತು ಅಂದರೆ ತಪ್ಪಾಗೋದಿಲ್ಲ.
ಹೌದು. ಹೌದು ಮ್ಯಾಮ್. ಹಾಗಾದರೆ ಇಷ್ಟೆಲ್ಲ ನಾವು ಮಾತಾಡಿದ್ವಿ, ಮಹಿಳೆಯ ಕಲೆ ಮತ್ತು ಸಂಸ್ಕೃತಿ ಆಗಿರ್ಬೋದು, ಕೌಟುಂಬಿಕದ ವಿಚಾರಗಳಲ್ಲಾಗಿರ್ಬೋದು, ಇಷ್ಟೆಲ್ಲ ನಾವು ವಿಚಾರ ಮಾಡಿದಾಗ ಕೆಲವರು ಇರ್ತಾರೆ ಇವತ್ತಿಗೂ ಸ್ತ್ರೀಯನ್ನ ನಿಂದಿಸೋದು, ಕಡೆಗಣಿಸೋದು, ಇಂಥವ್ರಿಗೆ ಏನು ಹೇಳ್ತೀರಾ ಮೇಡಮ್?
ಇಲ್ಲ, ಈಗ ನಮಗೆ ನಾವು ಇವತ್ತಿನ ಒಂದು ಪ್ರಸ್ತುತ ವಿಷಯನೇ ಒಂದು ಕಲೆ ಮತ್ತು ಸಂಸ್ಕೃತಿಯಲ್ಲಿ ಮಹಿಳೆ ಅಂತ.
ಹ್ಮ್. ಹ್ಮ್.
ಅಂದರೆ ಮಹಿಳೆಯ ಸಾಧನೆಗೆ ನಾವೆಲ್ಲರೂ ಪ್ರೋತ್ಸಾಹ ನೀಡಲೇಬೇಕು.
ಹೌದು.
ಅವಳು ಸಂಸ್ಕೃತಿಯ ರಚನೆಗೆ, ಪೋಷಣೆಗೆ, ಪರಂಪರೆಯ ಉಳಿವಿಗೆ ಅವಿಭಾಜ್ಯವಾದ ಅಂಗವಾಗಿದ್ದಾಳೆ ಈ ಮಹಿಳೆ. ಅವಳು ಇಲ್ಲದೇ ಇದ್ದರೆ ಈ ಸಂಸ್ಕೃತಿಯ ಮಾತೆ ಅಪೂರ್ಣ ಆಗುತ್ತೆ.
ಹ್ಮ್. ಹೌದು.
ಆದ್ದರಿಂದ ಮಹಿಳೆಯ ಶಕ್ತಿಯನ್ನು ನಾವೆಲ್ಲರೂ ಗೌರವಿಸಬೇಕು, ಅವಳಿಗೆ ಸಮಾನವಾದ ಅವಕಾಶವನ್ನು ಕೊಡಬೇಕು.
ಹ್ಮ್.
ಈ ಒಂದು ಕಲೆ ಮತ್ತು ಸಂಸ್ಕೃತಿಯ ಬೆಳವಣಿಗೆಯಲ್ಲಿ ನಾವೆಲ್ಲರೂ ಸಹ ಆ ಮಹಿಳೆಯ ಜೊತೆಗಿದ್ದು ಅವಳನ್ನು ಪೋಷಿಸಿ, ಕಲೆಯನ್ನು ಉಳಿಸಿ, ಸಂಸ್ಕೃತಿಯನ್ನು ಬೆಳೆಸೋಣ ಅನ್ನತಕ್ಕಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್.
ಕೊನೆಯದಾಗಿ ನಮ್ಮ ಕೇಳುಗರಿಗೆ ನಿಮ್ಮ ಕಿವಿ ಮಾತು ಮೇಡಮ್.
ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಆದಿಕಾಲದಿಂದ ಪ್ರಸ್ತುತವರೆಗೂ ಸಹ ಮಹಿಳೆ ತನ್ನದೇ ಆದ ಒಂದು ಛಾಪನ್ನು ಮೂಡಿಸಿದಾಳೆ. ಅಂತಹ ಮಹಿಳೆಗೆ ಪ್ರಸ್ತುತ ಸಮಾಜದಲ್ಲಿ ನಾವು ಗೌರವಿಸಬೇಕು. ಅವಳ ಒಂದು ಭಾವನೆಗಳಿಗೆ ನಾವು ಗೌರವವನ್ನು ಕೊಡಬೇಕು. ಅವಳಲ್ಲಿ ಸ್ತ್ರೀ ಅಷ್ಟೇ ಅಲ್ಲ, ಮಾತೃತ್ವ ಗುಣ ಹೆಚ್ಚು. ಅವಳು ತಾಳ್ಮೆ, ಸಹನೆ, ಪ್ರೀತಿ, ತ್ಯಾಗ ಎಲ್ಲ ಮೌಲ್ಯಗಳನ್ನು ಒಳಗೊಂಡಿರ್ತಕ್ಕಂಥ ಆ ಸ್ತ್ರೀಗೆ, ಮಹಿಳೆಗೆ ನಾವು ಎಲ್ಲರೂ ಸಹ ಗೌರವವನ್ನು ನೀಡಬೇಕು. ಕಡೆಯಲ್ಲಿ ಮನು ಹೇಳಿದ ಹಾಗೆ, ಯತ್ರ ನಾರ್ಯಸ್ತು ಪೂಜ್ಯತೆ ರಮತೆ ತತ್ರ ದೇವತಃ. ಎಲ್ಲಿ ಗೌರವಿಸ್ತಾಳೋ, ಹೆಣ್ಣಿಗೆ ಗೌರವ ಸಿಗ್ತದೋ ಅಲ್ಲಿ ದೇವತೆಗಳು ನೆಲೆಸ್ತಾರೆ. ಆದ್ದರಿಂದ ಆ ಪೂಜ್ಯನೀಯ ಭಾವನೆಯನ್ನು ನಾವೆಲ್ಲರೂ ಸಹ ಮಹಿಳೆಗೆ ಕೊಡಬೇಕು, ಸ್ತ್ರೀಗೆ ಕೊಡಬೇಕು.
ಹ್ಮ್.
ಆದರೂ ಒಂದು ಮಾತು ಹೇಳ್ತೀನಿ, ಮಾತೃದೇವೋ ಭವ ಪಿತೃದೇವೋ ಭವ.
ಹಾಂ.
ನೋಡಿ, ಈ ವಾಕ್ಯದಲ್ಲಿ ಮಾತೃದೇವೋ ಭವ ಮೊದಲಿಗೆ ಫಸ್ಟು ಮಾತೆಯನ್ನು, ಸ್ತ್ರೀಯನ್ನು, ಮಹಿಳೆಯನ್ನು ತೆಗೆದುಕೊಂಡಿದ್ದಾರೆ.
ಹ್ಮ್. ಹೌದು.
ಇದು ನಿಜವಾಗ್ಲೂ ಎಷ್ಟು ಖುಷಿ ಅನಿಸ್ತದೆ. ಮಹಿಳೆಗೆ ನಾವು ಒಂದು ಪರಿಪೂರ್ಣವಾದ ಸ್ಥಾನವನ್ನು ಕೊಟ್ಟರೆ ಸಮಾಜವನ್ನು ಬೆಳೆಸ್ಬೋದು, ಸಂಸ್ಕೃತಿಯನ್ನು ಬೆಳೆಸ್ಬೋದು, ಕಲೆಯನ್ನು ಬೆಳೆಸ್ಬೋದು.
ಹೌದು. ಹ್ಮ್.
ಅದರಿಂದ ನಾವು ಮಹಿಳೆಯನ್ನು ಸದಾ ಯಾವತ್ತಿಗೂ ಸಹ ನಾವು ಗೌರವಿಸೋಣ. ಅವಳು ನಮ್ಮ ಸಮಾಜದ ಕಣ್ಣು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಹೌದು ಹೌದು ಮೇಡಮ್, ನೀವು ಹೇಳಿದ್ದು ನಿಜ ಮೇಡಮ್. ಒಬ್ಬ ಮಹಿಳೆಗೆ ನೀವು ಹಣ, ಆಸ್ತಿ, ಅಂತಸ್ತು ಏನು ಕೊಟ್ಟಿಲ್ಲ ಅಂದರೂ ಪರವಾಗಿಲ್ಲ, ಆಕೆಗೆ ಸ್ವಲ್ಪ ಗೌರವ, ಪ್ರೀತಿ, ಆತ್ಮವಿಶ್ವಾಸ, ಒಂದು ಚೂರು ಆಕೆಯ ಆಸಕ್ತಿ ಇರೋವಂಥ ಕ್ಷೇತ್ರದಲ್ಲಿ ಒಂದು ಸ್ವಲ್ಪ ಬೆಂಬಲ ಕೊಟ್ಟರೆ ಸಾಕು. ಆಗ ಅವಳ ಜೀವನವೂ ಸಾರ್ಥಕ, ಅವರ ಕುಟುಂಬವೂ ಸಾರ್ಥಕವಾಗುತ್ತೆ, ಅವ್ರ ಬಾಳಲ್ಲಿರೋ ಪ್ರತಿಯೊಬ್ಬರ ಜನ್ಮವೂ ಸಾರ್ಥಕ ಅನ್ನೋದಾದರೆ ತಪ್ಪಾಗಲ್ಲ. ಅದಕ್ಕೆ ಹೇಳೋದು ಆಕೆನ ಸ್ತ್ರೀ ಅಂದರೆ ಅಷ್ಟೇ ಸಾಕಾಗಲ್ಲ, ಆಕೆಗೆ ಇನ್ನಷ್ಟು ಮಹತ್ತರವಾದ ಸ್ಥಾನವನ್ನು ಕೊಟ್ಟರೂ ಸಹ ಕಡಿಮೆ ಅನ್ನೋದು ನಿಮ್ಮ ಮಾತಿನ ಅರ್ಥ. ತುಂಬ ತುಂಬ ಧನ್ಯವಾದಗಳು ಮೇಡಮ್. ಸ್ನೇಹಿತರೆ, ಇಷ್ಟೊತ್ತು ಕೇಳ್ತಾ ಇದ್ರೆ ಪರಂಪರೆ ಕಾರ್ಯಕ್ರಮದಲ್ಲಿ ಕಲೆ ಮತ್ತು ಸಂಸ್ಕೃತಿಯಲ್ಲಿ ಮಹಿಳೆಯ ಮಹತ್ವ ಕುರಿತು ಕಾರ್ಯಕ್ರಮದಲ್ಲಿ ಭಾಗಿಯಾದವರು ಶ್ರೀಮತಿ ನಳಿನಾಕ್ಷಿ, ಉಪನ್ಯಾಸಕರು, ಜಿಲ್ಲಾ ಶಿಕ್ಷಣ ತರಬೇತಿ ಸಂಸ್ಥೆ, ಮೈಸೂರು. ಮೇಡಮ್, ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮೇಡಮ್. ಇನ್ನಷ್ಟು ವಿಚಾರಧಾರೆಗಳನ್ನು ತಿಳಿಸ್ಕೊಡಿ ಅಂತ ಕೇಳ್ಕೊತಾ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು ಮೇಡಮ್.
ನಿಜವಾಗ್ಲೂ ಮಹಿಳೆ ಬಗ್ಗೆ ಮಾತನಾಡೋಕ್ಕೆ ನನಗೆ ಕರೆಸಿದ್ದೀರ. ಮಹಿಳೆ ಅನ್ನೋಕ್ಕೆ ಮಾತನಾಡೋದಕ್ಕೆ ಎಷ್ಟು ಸಮಯ ಆದರೂ ಸಾಕಾಗೋದಿಲ್ಲ.
ಸಮಯ ಹೌದು ಹೌದು,
ಅದರಲ್ಲೂ ಕಲೆ ಮತ್ತು ಸಂಸ್ಕೃತಿಯಲ್ಲಿ ಮಹಿಳೆ ಅನ್ನತಕ್ಕಂಥ ವಿಚಾರವನ್ನು ಬಂದಾಗ ಸಮಯ ಹೋಗೋದು ಗೊತ್ತಾಗಲ್ಲ. ಎಷ್ಟು ಸಮಯ ಇದ್ದರೂ ಆ ಮಹಿಳೆ ಬಗ್ಗೆ ಮಾತನಾಡೋದಕ್ಕೆ ನಮಗೆ ಇನ್ನು ಸಾಕಾಗೋದಿಲ್ಲ ಅಂತ ಅನಿಸುತ್ತೆ.
ಸಾಕಾಗೋದೇ ಇಲ್ಲ. ಹೌದು ಹೌದು,
ಧನ್ಯವಾದಗಳು ಮೇಡಮ್. ಈ ಒಂದು ವಿಷಯವನ್ನು ನಾವಿಬ್ಬರು ಚರ್ಚೆ ಮಾಡಿಕೊಂಡು ಆ ಮಹಿಳೆ ಬಗ್ಗೆ, ಅವಳ ಸ್ಥಾನಮಾನದ ಬಗ್ಗೆ ನಾವು ಏನು ಹಂಚ್ಕೊಂಡಿದ್ದೀವಿ, ಅದು ಕೇಳುಗರಿಗೆ ತುಂಬ ಇಷ್ಟ ಆಗ್ತದೆ ಅಂತ ನಾನು ಭಾವಿಸ್ತೀನಿ.
ಖಂಡಿತ ಖಂಡಿತ ಮೇಡಮ್, ಖಂಡಿತ. ಧನ್ಯವಾದಗಳು ಮೇಡಮ್.
ಇದು ಇವತ್ತಿನ ಕಾರ್ಯಕ್ರಮ. ಮತ್ತೊಂದು ವಿಶೇಷತೆಯ ಜೊತೆಗೆ ಮತ್ತೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ಇದು ನಮ್ಮ ನಾಡು.
ಇದು ನಮ್ಮ ನಾಡು, ಇದು ನಮ್ಮ ನಾಡು, ಇದು ನಮ್ಮ ನಾಡು, ಇದು ನಮ್ಮ ನಾಡು. ಇದು ನಮ್ಮ ನಾಡು, ಇದು ನಮ್ಮ ನಾಡು, ಇದು ನಮ್ಮ ನಾಡು, ಇದು ನಮ್ಮ ನಾಡು.